Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತ್ ಆಗಿದ್ದೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ, ಈಗ ಒಂದು ಪ್ಲೇಸಿಗೆ ನಾನು ನಿಮ್ಮನ್ನ ಕರ್ಕೊಂಡು ಹೊಂಟೀನಿ. ಅದು ಯಾವ ಪ್ಲೇಸು ಅಂತ ನೀವು ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಹಂಗೆ ಬರ್ರಿ, ಈಗ ಆಲ್ರೆಡಿ ಭಾಳ ಟೈಮ್ ಆಗಿಬಿಟ್ಟೈತಿ, ಹೋಗೋಣಂತ, ಹೋಗಿ ಅಲ್ಲಿ ಎಂಜಾಯ್ ಮಾಡೋಣಂತ ಬರ್ರಿ. ಹಂಗೆ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಕಮೆಂಟ್ ಕೂಡ ಮಾಡಿರಿ ಅಂತ ಹೇಳ್ತಾ ಬರ್ರಿ ವಿಡಿಯೋವನ್ನು ಕಂಟಿನ್ಯೂ ಮಾಡೋಣಂತ. ಅಲ್ಲಿಗೆ ಹೋಗಿ ಯಾವ್ಯಾವ ಥರ ಎಂಜಾಯ್ಮೆಂಟ್ ಮಾಡೋದಾಕತ್ ನೋಡೋಣಂತ ಬರ್ರಿ. ಆಲ್ರೆಡಿ ಸಮೀಪ ಆಗೇವಿ ಅಂತ ಬರ್ರಿ, ಎಂಜಾಯ್ ಮಾಡೋಣಂತ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನಾವಿಲ್ಲಿ ಬಂದೇವಿ. ಬಂದ ಕಾರ ನಮ್ಮನ್ನು ಇಳಿಸಿ ನಮ್ಮ ಮನೆಯವರಲ್ಲಿ ಗಾಡಿ ಪಾರ್ಕಿಂಗ್ ಮಾಡಕ್ಕೆ ಹೋಗ್ಯಾರ. ಆ ಪಾರ್ಕಿಂಗಕ್ಕೆ ಜಾಗ ಐತಿಲ್ಲೋ ಅಂತ ಮಾಡಿದ್ದೆ ರೀ ನಾನು ಮೋಸ್ಟ್ಲಿ ಹೇಳ್ಬೇಕಂದ್ರೆ.
ಹಾಯ್.
ಇಲ್ಲಿ ಬಂದು ನೋಡ್ರೆ ಫುಲ್ ಅಷ್ಟೊಂದು ಯಾ ಜಾಸ್ತಿ ಗಾಡಿ ಇಲ್ಲ, ಯಾಕಂದ್ರೆ ಈಗ ಎರಡು ದಿನ ಆಗ್ಬಿಟ್ಟೈತ್ರಿ ಇಲ್ಲೇ ಸಂಕ್ರಾಂತಿ ಹಬ್ಬ.
ಏನದ ಅದ್ರಾಗ? ಹಾಂ, ಏನದ ಅದ್ರಾಗ?
ಅದಕ್ಕೋಸ್ಕರ ಇಲ್ಲಿ ನೋಡ್ರಿ ನಮ್ಮ ಪ್ರೀತು ಹೆಂಗೆ ಅಂತಾನ.
ಹ್ಞೂ
ಅವ ಮಾತಾಡುವಲ್ಲಾಗ್ಯಾನ್ರಿ, ಯಾಕಂದ್ರೆ ಅವ್ರ ಪಪ್ಪನ ಹುಡ್ಕ್ಯಾಡಕತ್ತಾನ.
ಬಂದ
ಅದ್ರ ಸಲುವಾಗಿ ಈಗ ನೋಡ್ರಿ ಅಳಾಕತ್ತೇನ ಅದಕ್ಕೆ.
ಬರ್ರಿ, ನಡ್ರಿ ನಡ್ರಿ, ಬಡ ಬಡ ನಡ್ರಿ. ಇಳಿ.
ಹಗುರ.
ಓಕೆ ಫ್ರೆಂಡ್ಸ್, ಬರ್ರಿ ಇಲ್ಲೇ ಬಂದು ನೋಡ್ರಿ ಇಲ್ಲೇ ಹೆಂಗೆ ನಿಂತೇವೆ ನಾವು. ಅವ್ರು ನೋಡ್ರಿ ಅಲ್ಲಿ ಅದಾರ, ಪ್ಲೇಸ್ ಹುಡ್ಕ್ಯಾಡಕತ್ತಾರ ಅವರು. ಎಲ್ಲಿ ನಮ್ಮ ಬ್ಯಾಗ್ಸ್ಗಳನ್ನು ಇಡಾಕ ಎಲ್ಲಿ ಪ್ಲೇಸ್ ಇರಲಿಲ್ಲ. ಎಲ್ಲಿ ನೋಡಿದ್ರು ಸುತ್ತಮುತ್ತ ನೀರು ನೀರು. ನೋಡ್ರಿ ಎಷ್ಟು ವಿಶಾಲವಾಗಿ ಹರಿಯಾಕತೈತೆ ಅಂದ್ರೆ ಎಲ್ಲರೂ ಫುಲ್ ಎಂಜಾಯ್ ಮಾಡಾಕತ್ಬಿಟ್ಟಿದ್ರಿ. ನಾವಂತೂ ಅಲ್ಲಿಗೆ ಹೋಗಿ ಮೊದ್ಲು ಯಾವಾಗ ಇಳ್ದೇನೋ ನೀರಿಗೆ ಅನ್ನಂಗೆ ಆಗತ್ಬಿಟ್ಟಿತ್ತು ನಮಗಂತೂ. ಫಸ್ಟ್ ಹೋದ ಕೂಡಲೇ ನಿಂತ್ಕೊಂಡು ಮೈ ಮರ್ತು ಚೆನ್ನಾಗಿ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ ನಾನಂತೂ. ಬಟ್ ಫೋಟೋ ಅಂತೂ ಅಲ್ಲಿ ತಕ್ಕೊಳಕ್ಕೆ ಆಗಲಿಲ್ಲ ನನಗೆ, ಯಾಕಂದ್ರೆ ನನ್ನ ಗೊತ್ತಲ್ರಿ, ಎಲ್ಲ ಪಾಪುನೂ ಸಂಭಾಳ್ಸ್ಕೋಬೇಕು, ಎಲ್ಲ ಏನು ಮಾಡ್ಕೋಬೇಕಂತೇಳಿ ಅಷ್ಟೊಂದು ಆಗಲಿಲ್ಲ. ಇಲ್ಲೆಲ್ಲ ಫುಲ್ ಇದನ್ನು ಮಾಡ್ಬೇಕಂತೇಳಿ ಇಲ್ಲೇ ನಿಂತ್ಕೊಂಡು ವಿಡಿಯೋ ಮಾಡಾಕತ್ತಿದ್ದೆ ನಾನು. ಅಲ್ಲಿ ನೋಡ್ರಿ ಅಲ್ಲಿ ಎಷ್ಟು ಚಂದ ನೀರು ಹರಿಯಾಕತೈತೆ ಅಂದ್ರೆ ವಾವ್ ಅನಿಸ್ತೈತೆ ನೋಡ್ರಿ.
ಎಲ್ಲರಿಗೂ ಹಾಯ್ ಫ್ರೆಂಡ್ಸ್, ನಾವ್ ಎಲ್ಲಿಗೆ ಬಂದೀವಿ ಅಂತ ಹೇಳಿ ನಿಮ್ಗೆ ಗೊತ್ತಾಗಿರ್ಬೇಕು.
ಇಲ್ಲಿ ಬರ್ಬೇಕಂತ ಭಾಳ ದಿನದಿಂದ ಆಸೆ ಇತ್ತು ನನಗೆ, ಆದ್ರೆ ಅದು ಇವತ್ತು ನೆರವೇರ್ತು.
ಆ, ಗೊತ್ತಾಗಿದ್ರ ಕಮೆಂಟ್ಸ್ ಮಾಡ್ರಿ. ಹಂಗ ಯಾರ್ಯಾರ ಇವತ್ತು ಫುಲ್ ಎಂಜಾಯ್ ಆಗಿ ಆಚರಿಸಾಕತ್ತೀರಲ್ಲ ಅವ್ರಿಗೆಲ್ರಿಗೂ ಭಾಳ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. ಹಂಗ ಇವತ್ತ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಯ್
ನೋಡ್ರಿ, ಇಲ್ಲಿ ಎಲ್ಲರೂ ಕೂಡಿ ನಾವು ಗೋಕಾಕ್ ಹತ್ರ ಗೊ ಗೊಡಚನಮಲ್ಕಿ ಫಾಲ್ಸಿಗೆ, ವಾಟರ್ ಫಾಲ್ಸಿಗೆ ಬಂದೀವಿ. ಇಲ್ಲಿ ನೋಡ್ರಿ, ಇವ್ರು ಊಟ ಮಾಡಾಕತ್ತಾರ. ನಂದು ಊಟ ಆಗೈತಿ ಈಗ. ನಾವು ಊಟ ಮಾಡ್ಕೊಂಡ್ ಕುಂತೇನಿ. ಹ್ಮ್ ಇವರಿಬ್ರು ಊಟ ಮಾಡತ್ತಾರ. ಇಲ್ಲಿ ನೋಡ್ತಿರ್ಬೋದು ನೀವು, ವ್ಯೂ ಈ ತರ ಐತಿ. ನಾವು ಸ್ವಲ್ಪ ಲೇಟಾಗಿ ಬಂದ್ಬಿಟ್ವಿ ಇಲ್ಲಿಗೆ, ಹಂಗಾಗಿ ಲೇಟ್ ಆಯ್ತು.
ಹಂಗಂತ ಸಾಕ.
ಇಲ್ಲಿ ಇಲ್ಲೆಲ್ಲ ಸೂಪರ್ ಆಗಿರುವಂತ ಇದನ್ನ ಐತಿ ವ್ಯೂ. ಬಂದು ನೋಡ್ಕೊಂಡು ಹೋಗ್ಬೋದು.
ನಾವೆಲ್ಲ ರೆಡಿ ಆಗಿ ಫುಲ್ ಇದನ್ನು ಮಾಡಿಕೊಂಡು ರೀಲ್ಸ್ ಗೀಲ್ಸ್ ಮಾಡ್ಬೇಕಂತಿದ್ದೀವಿ ರೀ, ಬಟ್ ಆಗಲಿಲ್ಲ. ಯಾಕಂದ್ರೆ ನಾ ಎಲ್ಲ ನಾವು ರೆಡಿಯಾಗಿ ಎಲ್ಲ ಊಟ ಗೀಟ ಮಾಡಿಬಿಡ್ದ ಅಂದ್ರೆ ಫುಲ್ ಎಲ್ಲರೂ ಊಟ ಮಾಡಿ ಜಳಕ ಮಾಡಿ ಫುಲ್ ಎಂಜಾಯ್ ಮಾಡಿ ಮನೆಗೆ ಹೋಗ್ಬಿಟ್ಟಿದ್ರು. ಹೀಗಾಗಿ ಸ್ವಲ್ಪ ಹೊತ್ತು ನಾವು ಅಲ್ಲೇ ಇದ್ಕೊಂಡು ಎಲ್ಲ ಇದನ್ನು ಮಾಡಿಕೊಂಡು ಸ್ವಲ್ಪ ವಿಡಿಯೋ ಕಂಟಿನ್ಯೂ ಮಾಡಿಕೊಂಡು ಈಗ ಹೋಗೋಣಂತ ಬರ್ರಿ. ಯಾಕಂದ್ರೆ ಲೇಟ್ ಆಗಿಬಿಟ್ಟೈತೆ, ಬರ್ರಿ ಹೋಗೋಣ.
ಇಲ್ಲಿ ನೋಡ್ರಿ ಪಂಜಣ್ಣ.
ಈಗ ನಾವು ಹೊಂಟೇವ್ರಿ ಆ ಮನಿಗೆ. ಅಂದ್ರ ಎಲ್ಲಾ ಮುಗಿದೋತಲ್ಲೇ, ಆ ಬಾಳ್ ಲೇಟ್ ಆಗಿ ಬಂದಿದ್ವಿ. ಇಷ್ಟ ನಾಲ್ಕು ಗಂಟೆ ಆಗಿತ್ತ ನಾವ್ ಬಂದಾಗ. ಅಲ್ಲಿಂದ ಹಾಂಗ ಗಾಡಿ ಹೊಡ್ಕೊಂಡು ಬರೋದ್ ಕೊಟ್ಟ ಅಂದ್ರ ನಾಲ್ಕ್ ಗಂಟೆ ಆಗಿತ್ರಿ. ಅದ್ರ ಸಲುವಾಗಿ ಹಂಗಾಟ ಬಂದು ಒಂದ್ ತಾಸ ಮಜಾ ಮಾಡಿ ಅಷ್ಟ ಇದನ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಇಲ್ಲಿ ನೋಡ್ರಿ, ಇವ್ರು ಗಾಡಿ ಹೊಡ್ಯಾಕತ್ತಾರೆ. ಓಯ್ ಪ್ರೀತಮ್ಮ, ಹಾಯ್. ಫುಲ್ ಅಂದ್ರ ಫುಲ್ ಇದಾಗಕತ್ಬಿಟ್ಟೈತಿ ನನಗಂತೂ. ಇಲ್ಲಿ ನೋಡ್ಬೇಕ್ರಿ, ಘಾಟ್ ಇದ್ದಂಗ ಐತ್ರಿಪ್ಪ ಇದ. ಘಾಟ್ ಎಷ್ಟು ಇದೈತಂದ್ರ ಗಾಡಿ ಹಿಂಗ್ ಹಿಂಗ ಎದ್ರಿಗೆ ಹಿಂಗ್ ಬಂದಿದ್ ಗಾಡಿನ ಕಾಣಂಗಿಲ್ಲ. ಆ ನಮ್ನಿ ಗಾಡಿ ಐತಿ. ಅಂದ್ರ ಘಾಟ್, ಸಾರಿ, ಘಾಟ್ ಐತದು.
ಎರಡು ಕೆ ಜಿ.
ಫ್ರೆಂಡ್ಸ್, ನೀವ್ ಎಲ್ಲಾರು ಪ್ಲೀಸ್ ಈ ವಿಡಿಯೋ ಹೆಂಗ ಅನಸ್ತಂತ ಹೇಳಿ ನೋಡ್ರಿ. ನೋಡಿ, ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡ್ರಿ. ಹಾಯ್. ಬರ್ರಿ ಹೋಗೋಣ ಅಂತ. ಹಂಗ ಹೋಗೋತ ಇಲ್ಲಿ ನೋಡ್ರಿ.